ಆತ್ಮೀಯ ಶಿಕ್ಷಕ ಬಂಧುಗಳೇ, ಈ ಒಂದು ವಿಡಿಯೋ ಮೂಲಕ ನಾವು 100 ದಿನಗಳ ಓದುವ ಆಂದೋಲನದ 5ನೇ ವಾರದ ಚಟುವಟಿಕೆಗಳು ಯಾವಿದಾವೆ ಎಂಬುದನ್ನು ನೋಡೋಣ. ಈ ಒಂದು ಚಟುವಟಿಕೆಗಳನ್ನು ನಾವು ದಿನಾಂಕ 2-12-2024ರಿಂದ 8-12-2024ರ ಒಳಗೆ ಮಾಡಬೇಕಾಗುತ್ತೆ. ಗುಂಪು 1, ಗುಂಪು 2 ಹಾಗೂ ಗುಂಪು 3ಕ್ಕೆ ಸಂಬಂಧಿಸಿದಂತೆ ಕತೆಗಳಿಗೆ ಸಂಬಂಧಿಸಿದಂಥ ಚಟುವಟಿಕೆಗಳು ಇದ್ದಾವೆ. ಬಾಲವಾಟಿಕೆಯಿಂದ 2ನೇ ತರಗತಿವರೆಗೆ ಇರುವಂತಹ ಈ ಒಂದು ಗುಂಪು 1ನಲ್ಲಿರುವಂಥ ಚಟುವಟಿಕೆಗಳು ಕಥೆಯ ಸಾರಾಂಶವನ್ನು ಪುನರಾವರ್ತಿಸುವುದು. ಅಂದರೆ ಮೊದಲನೇ ವಾರ ಪಡೆದಂತಹ ಕಥೆಯ ಪುಸ್ತಕದಲ್ಲಿರುವಂತಹ ಸಾರಾಂಶವನ್ನು ಕಥೆಯ ರೂಪದಲ್ಲಿ ಮತ್ತೊಮ್ಮೆ ಹೇಳಿಸುವುದು, ಕೆಲವು ವಾಕ್ಯಗಳಲ್ಲಿ ಮಕ್ಕಳಿಂದಲೇ ಹೇಳಿಸುವಂಥ ಕಾರ್ಯವನ್ನು ಮಾಡಬೇಕು. ಇಲ್ಲಿ ಕಥೆಯ ಆರಂಭದಿಂದ ಅಂತ್ಯದವರೆಗೆ ಅವರು ಏನು ಹೇಳ್ತಾ ಇದ್ದಾರೆ ಎಂಬುದನ್ನು, ಅದರಲ್ಲಿರುವಂಥ ಪ್ರಮುಖವಾದ ಅಂಶಗಳ ಕಡೆಗೆ ಗಮನ ಹರಿಸುವಂತೆ ಉಳಿದ ವಿದ್ಯಾರ್ಥಿಗಳಿಗೆ ತಿಳಿಸಬೇಕು. ಅದರಲ್ಲಿರುವಂಥ ಪ್ರಮುಖವಾದ ಅಂಶಗಳ ಕುರಿತು ಕೊನೆಗೆ ಕತೆ ಹೇಳಿದ ನಂತರ ಚರ್ಚಿಸುವಂಥ ಕಾರ್ಯವನ್ನು ಮಾಡಬೇಕು. ಸುಮಾರು ಈ ರೀತಿಯಾಗಿ ಕೆಲವು ಮಕ್ಕಳನ್ನು ಆಯ್ಕೆ ಮಾಡಿ ಆ ಮಕ್ಕಳಿಂದ ಹೇಳಿಸಿ ಚರ್ಚಿಸುವಂಥ ಕಾರ್ಯ ಗುಂಪು 1 2ನೇ ತರಗತಿವರೆಗೆ ನಡೆಯುತ್ತೆ. ಅದೇ ರೀತಿಯಾಗಿ ಗುಂಪು 2ಕ್ಕೆ ಸಂಬಂಧಿಸಿದಂತೆ 3ರಿಂದ 5ನೇ ತರಗತಿವರೆಗೆ ಮಾಡಬೇಕಾಗತ್ತೆ. ಇದು ಜಾನಪದ ವಿನೋದ ವಿಷಯ. ಈ ಜಾನಪದ ವಿನೋದ ತಮಗೆಲ್ಲ ಗೊತ್ತು. ಜಾನಪದ ಅಂತಂದರೆ ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ಜಾನಪದ ವಿನೋದ ಈ ಒಂದು ಚಟುವಟಿಕೆಯಲ್ಲಿ ಏಕ್ ಭಾರತ್ ಶ್ರೇಷ್ಠ ಭಾರತ್ ಅಡಿಯಲ್ಲಿ ಶಿಕ್ಷಕರೇ ಏನು ಮಾಡಬೇಕು, ಆಸಕ್ತಿದಾಯಕ ಶ್ರೀಮಂತ ಪರಂಪರೆಯ ಜಾನಪದ ಕಥೆಯನ್ನು ಆಯ್ಕೆ ಮಾಡಬೇಕು. ಅದನ್ನು ಏನಪ್ಪ ಅಂದರೆ ತರಗತಿಯಲ್ಲಿ ಮಕ್ಕಳಿಂದ ಹೇಳಿಸಬೇಕು, ಇಲ್ಲದಿದ್ದರೆ ನಾವೇ ಹೇಳಬೇಕು. ಮಕ್ಕಳಿಗೆ ಗೊತ್ತಿದ್ದರೆ ಮಕ್ಕಳಿಂದ ಹೇಳಿಸ್ಬೋದು. ಅದನ್ನು ಆಯ್ಕೆ ಮಾಡಿ ಹೇಳಿರುವಂಥ ಕಥೆಯಲ್ಲಿ ಬರುವಂಥ ಪಾತ್ರಗಳನ್ನು ಮಕ್ಕಳಿಂದ ಅಭಿನಯಿಸಲು ಹೇಳುವುದು ಇಲ್ಲಿ ಪ್ರಮುಖವಾಗಿದ್ದು, ಜಾನಪದ ವಿನೋದದಲ್ಲಿ ಇಲ್ಲಿ ಆ್ಯಕ್ಟಿಂಗಿಗೆ ಹೆಚ್ಚು ಮಹತ್ವ ಇದೆ ಈ ಒಂದು ಗುಂಪಿನಲ್ಲಿ. ಅಂದರೆ ಮಕ್ಕಳಿಂದಲೇ ಏನಪ್ಪ ಅಂತಂದರೆ ಅಭಿನಯಿಸುವಂತಹ ಕಾರ್ಯವನ್ನು ಶಿಕ್ಷಕರು ಒಂದು ಮಾರ್ಗದರ್ಶನದಲ್ಲಿ ಮಾಡಬೇಕಾಗತ್ತೆ. ಸೊ ಇದು ಎರಡನೇ ಗುಂಪಿಗೆ ಸಂಬಂಧಪಟ್ಟಂತೆ ಕಥೆಯನ್ನು ಆ್ಯಕ್ಟಿಂಗ್ ಮಾಡೋದು, ಅಭಿನಯಿಸುವಂಥದ್ದು. ಇಲ್ಲಿ ಪಾತ್ರಗಳನ್ನು ಅಭಿನಯಿಸುವ ಕಡೆಗೆ ಹೆಚ್ಚು ಗಮನವನ್ನು ಹರಿಸಬೇಕಾಗತ್ತೆ. ಅದೇ ರೀತಿಯಾಗಿ ಇದನ್ನೇ ನಾವು ವಿನೋದ ಅಂತ ಹೇಳೋದು. ನೆಕ್ಸ್ಟ್ ಗುಂಪು 3ಕ್ಕೆ ಸಂಬಂಧಿಸಿದಂತೆ ಪಾತ್ರಗಳ ಪರಿಶೀಲನೆ. ಇಲ್ಲಿ ಸಹಿತ ಕಥೆಗಳಿಗೆ ಸಂಬಂಧಿಸಿದಂತೆ ಪಾತ್ರಗಳನ್ನು ಪರಿಶೀಲನೆ ಮಾಡೋದು ಹೇಗೆ ಎಂಬುದನ್ನು ನೋಡಿ. ತರಗತಿಯಲ್ಲಿ ಒಂದು ಚಿಕ್ಕದಂಥ ಕಥೆಯನ್ನು ಹೇಳಬೇಕು, ಇಲ್ಲಿದ್ರೆ ಓದಬೇಕು ಅಥವಾ ಮಕ್ಕಳಿಂದ ಓದಿಸ್ಬೇಕು. ಕತೆ ಕುರಿತು ಅಣುಕು ಪತ್ರಿಕಾ ಸಂದರ್ಶನವನ್ನು ಏರ್ಪಡಿಸುವುದು. ನೋಡಿ, ಇಲ್ಲಿ ಸಂದರ್ಶನವನ್ನು ಏರ್ಪಡಿಸಬೇಕಾಗತ್ತೆ. ಅದು ಯಾರಿಂದ ಸಂದರ್ಶನಪ್ಪ ಅಂದ್ರೆ ಮಕ್ಕಳಿಂದ ಮಕ್ಕಳಿಗೆ ಸಂದರ್ಶನ. ಅದು ಕಥೆಯ ಕುರಿತಾಗಿ, ಹೇಳಿದಂಥ ಕಥೆಯ ಕುರಿತಾಗಿ ಅಥವಾ ಅಲ್ಲಿ ಬರುವಂಥ ಪಾತ್ರಗಳ ಕುರಿತಾದಂಥ ಒಂದು ಸಂದರ್ಶನವನ್ನು ಏರ್ಪಡಿಸಬೇಕಾಗತ್ತೆ. ಕಥೆಯಲ್ಲಿ ಬರುವಂಥ ಪಾತ್ರಗಳ ಕುರಿತು ಮಕ್ಕಳಿಂದಲೇ ಪ್ರಶ್ನೆಗಳನ್ನು ಕೇಳಿಸುವಂಥದ್ದು ಹಾಗೂ ಮಕ್ಕಳಿಂದಲೇ ಕಥೆಯ ಕುರಿತು ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯುವಂಥದ್ದು ಕಾರ್ಯ ಈ ಒಂದು ಇಂಟರ್ವ್ಯೂ ಅಥವಾ ಪತ್ರಿಕಾ ಸಂದರ್ಶನದಲ್ಲಿ ನಡೆಯುತ್ತೆ. ಇದಕ್ಕಾಗಿ ನಾವು ಶಿಕ್ಷಕರಾಗಿದ್ದವರು ಏನು ಮಾಡಬೇಕಪ್ಪ ಅಂದರೆ ಸಂದರ್ಶಕರನ್ನು ಹಾಗೂ ಪ್ರಶ್ನೆಗಳು ಕೇಳುವವರನ್ನು ಸಿದ್ಧತೆ ಮಾಡಿಕೊಳ್ಬೇಕು. ಸಿದ್ಧತೆ ಮಾಡಿಕೊಂಡು ನಾವು ಹೇಳಿದ್ದೇ ಆದರೆ ಇದು ಒಂದು ಸಕ್ಸಸ್ಸಿಬಲ್ ಪಾತ್ರಗಳ ಪರಿಶೀಲನೆ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ತಾವು ಈ ರೀತಿಯಾದಂಥ ಮೂರು ಚಟುವಟಿಕೆಗಳೇ ಅತ್ಯುತ್ತಮವಾದಂಥ ಚಟುವಟಿಕೆಗಳಿದ್ದಾವೆ ಕಥೆಯ ಕುರಿತಾಗಿ. ಇದು ಉತ್ತಮವಾದಂಥ ಚಟುವಟಿಕೆಗಳನ್ನು ಈ ಒಂದು ಮೂರನೇ ಗುಂಪಿನಲ್ಲಿ ಮಾಡಬಹುದು. ಇದು 5ನೇ ವಾರದಲ್ಲಿ ಬರುವಂತಹ ಒಂದು 100 ದಿನಗಳ ಓದು ಕಾರ್ಯಕ್ರಮದ ಚಟುವಟಿಕೆಗಳು.